Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್ವಜ್ಞ ಗೌಡರು ಅನೌನ್ಸ್ ಎಲ್ಲ ಸೀಕ್ರೆಟ್ ರೆಕಾರ್ಡ್. ಸಾಯಂಕಾಲ ಅನೌನ್ಸ್
ಮಾತಾಡ್ಬಿಟ್ಟು
ಅಮಾನ್ಗೆ ಹಾಕಪ್ಪ.
ಮುಂದೆ ಬನ್ನಿ, ಯಾಕೆ?
ಈ ದಿನ ಇವತ್ತು
ಇರಿ ಸರ್, ಇರಿ ಸರ್.
ಹಾ, ಓಕೆ.
ಚುನಾವಣೆ ಚುನಾವಣೆಗಳ ಲೋಕಲ್ ಎಲೆಕ್ಷನ್ ಅಂದ್ರೆ ಮಿಲ್ಕ್ ಡೈರಿ ಎಲೆಕ್ಷನ್ ನಡೀತಾ ಇದೆ. ಆಮೇಲೆ ಇದು D C C bank election ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಕೊತ್ತೂರು ಮಂಜಿಯವರು ನಾಯಕರಂತ ಆದಿನಾರಾಯಣ ಅವರು, ಬ್ಲಾಕ್ ಅಧ್ಯಕ್ಷ ಅಮಾನುಲ್ ಅವರು, ಪುತ್ತೂರು ಸೀಣಣ್ಣ, ನಮ್ಮ ಶಿವಣ್ಣ ಅವರು ಎಲ್ಲರೂ ಸೇರಿ, ನಾವು ಮುನಾಜಪ್ಪ ಎಲ್ಲರೂ ಸೇರಿ ಕೂತು ಇವಾಗ ಎಲ್ಲ ಚರ್ಚಿಸಿ ಅವ್ರ ತೀರ್ಮಾನ ಎರಡು ಕ್ಯಾಂಡಿಡೇಟ್ ಮಾಡಿದೀವಿ. ಇವಾಗ ನಾವು ಕಾಂಗ್ರೆಸ್ ಪಕ್ಷದ ಮುಳಬಾಗಿಲು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಒಂದನೇ ಅದು ಮಿಲ್ಕ್ ಯೂನಿಯನ್, ಇದು ಪೂರ್ವ ಭಾಗಕ್ಕೆ ನಮ್ಮ ರಾಜೇಂದ್ರ ಗೌಡ, ಜಿಲ್ಲಾ ಬ್ಯಾಂಕ್ಗೆ ಇವರು ನಾವು ದಿವಂಗತ ನೀಲಕಂಠೇಗೌಡರು ನಾಲ್ಕೈದು ವರ್ಷ ಕಷ್ಟಪಟ್ಟು ಅದನ್ನೆಲ್ಲ ಇದು ಮಾಡಿದ್ರು ಪಾಪ. ಅದಕ್ಕೋಸ್ಕರ ಅವ್ರ ತಮ್ಮನಿಗೆ ಸಹೋದರರಾದಂಥ ಸರ್ವಜ್ಞ ಗೌಡನಿಗೆ ಈ ಎರಡು ತೀರ್ಮಾನ ಆಗಿದೆ. ನಮ್ಮ ಮಂಜುನಾಥ್, ಆದಿನಾರಾಯಣ ಎಲ್ಲ ಹಿರಿಯ ನಾಯಕರೆಲ್ಲ ಸೇರಿ ತೀರ್ಮಾನ ಮಾಡಿರೋದು ಇದು. ಇದು ಅನುಮೋದನೆ ಪಡೆದು ಇವಾಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇನ್ನೊಂದು ಸಾಯಂಕಾಲದೊಳಗೆ ಅದನ್ನು ಚರ್ಚಿಸಿ ಅದೊಂದು ತೀರ್ಮಾನ ಮಾಡ್ತೀವಿ.
ಇದ್ರಲ್ಲಿ ಏನ್ ಗೊಂದಲ ಏನಿಲ್ಲ
ಆ ಏನು ಇಲ್ಲ, ಏನು ಇಲ್ಲ, ಇಲ್ಲೇ ಮಾಡ್ತಾ ಗೊಂದಲ ಗಿಂದಲ ಏನು ಇಲ್ಲ, ಕೆದಕೋಕ್ ಹೋಗ್ಬೇಡ.
ಕಳೆದ ಬಾರಿ ಸರ್ ಕಳೆದ ಬಾರಿ ಟೈಪ್ ಏನು ಇದಾಗಲ್ವಲ್ಲ ಸರ್?
ಅಲ್ಲಲ್ಲ,
ಅಲ್ಲಲ್ಲ ಸರ್, ರೆಡ್ಡಿ ಸರ್, ಅಲ್ಲ, ಕಳೆದ ಬಾರಿ ಟೈಪ್ ಈ ಸರಿ ಏನು ಮೋಸ ಆಗಲ್ಲ.
ಏನಪ್ಪ ಮಾಡೋದು? ಏ ಇಲ್ಲಿ ಬೇಡ, ಏನು ಇಲ್ಲ, ಎಲ್ಲ ಕಷ್ಟಪಟ್ಟು ದುಡಿತೀವಿ. ದೇವರು ಚೆನ್ನಾಗಿದ್ದಾನೆ, ಗೆಲ್ಲೇ ಗೆಲ್ತೀವಿ.
ಅಲ್ಲ, ಹೋದ್ ಸರಿ ಪಾಪ ಅವ್ರಿಗೆ ಇದಾಯ್ತಲ್ವಾ?
ಅಲ್ಲ, ಹೋದ್ಸತಿ ಕಾಂಗ್ರೆಸ್ ಇಂದ ಸೋತಿದ್ದು ಕಾಂಗ್ರೆಸ್ ಅಂತ.
ಗೆಲ್ತೆ ಈ ಗೆಲ್ತೇನೆ. ಹೋದ್ಸಲೆ ಬೇರೆ ಅಲಿಯನ್ಸ್ ಇತ್ತು.
ಐದು ಅಲಿಯನ್ಸ್ ಅಲ್ಲ, ಕೋಮು ಕೋಮುಲಲ್ಲಿ.
ಹೌದಪ್ಪ, ಅಲಿಯನ್ಸ್ ಇತ್ತು. ಈ ಸರಿ ಅಲಿಯನ್ಸ್ ಇಲ್ಲ. ಸಿಂಗಲ್ ಕಾಂಗ್ರೆಸ್ ನಮ್ ಸರ್ಕಾರ ಇದೆ. ಈ ಸರಿ ಅಲಿಯನ್ಸ್ ಇಲ್ಲ.
ಕಾಂಗ್ರೆಸ್ ಇಂದ ಅಂತ ಹೇಳ್ತಾರದು.